Good to go YouTube ಚಾನೆಲ್ನ Subscribe ಮಾಡಿ.
Good to go ಇಟ್ಟು ಚಾನನ್ನು ಅಯ್ಯೋ
ನಮಸ್ಕಾರ ಹೇಳು. ನಮ್ಮೂರಿನ ತಾತ. ಏ ವೆಂಕಟಪ್ಪ, ಈಗ ನಿಮ್ಗೆ ಎಷ್ಟು ವಯಸ್ಸು?
ಎಂಬತ್ತು ವರ್ಷ.
ಎಷ್ಟು?
ಎಂಬತ್ತು.
ಅಷ್ಟೇ.
ಮೇಲಾಗದೆ ಎಂಬತ್ತೈದಾಗದೆ.
ಶುದ್ಧ ಹಳ್ಳಿಯ ಹುಡುಗಿ ನಾನು.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು.
ರೈಲಲ್ಲಿ ಕಳ್ರವ್ರಲ್ಲಿ ಬಾತ್ರೂಮ್ ಏತಕ್ಕೆ ಹೋದಾರ ಮೂಕಲೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to Good to Go YouTube channel. ಇವತ್ತು ನಾನು ನಮ್ಮೂರಲ್ಲಿದ್ದೀನಿ. ನಮ್ಮೂರು ಮಾಡ್ರಲ್ಲಿದ್ದೀನಿ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಮೇಲ್ಕೋಟೆ ಹೋಬಳಿ ಸುಂಕತುಣೂರು ಪೋಸ್ಟ್ ಮಾಡ್ರಳ್ಳಿಲಿದ್ದೀನಿ. ಸೊ ಇವತ್ತು ನಾನು ನಮ್ಮೂರ್ದು ಒಂದು ವ್ಲಾಗ್ ಮಾಡೋಣ ಅಂತ ನಮ್ಮೂರಿಗೆ ಬಂದಿದ್ದೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂತ ಅಂದರೆ ನಮ್ಮೂರಲ್ಲಿ ಹಸ್ರಬ್ಬ ಅಂತ ಹಬ್ಬ ಮಾಡ್ತಿದ್ದಾರೆ. ಸೊ ಹಾಗಾಗಿ ಊರಿಗೆ ಬಂದೆ. ಇನ್ನು ನಾನು ನಿಮಗೆ ನಮ್ಮೂರು ತೋರಿಸ್ತೀನಿ. ಸೊ ಇದು ನಮ್ಮ ಸುಂದರವಾದ ಹಳ್ಳಿಯ ನೋಟ. ಹೆಂಗಿದೆ? ಹಂಚಿನ ಮನೆ, ಪ್ರಾಪರ್ ಹಂಚಿನ ಮನೆ. ಇಷ್ಟು ಮನೆಗಳಲ್ಲಿ ನಮ್ಮ ಮನೆ ಯಾವುದು ಅಂತ ಕಮೆಂಟ್ ಮಾಡಿ. ಸೊ ಇದೇ ನಮ್ಮೂರು. ಅಲ್ಲಿದೆಯಲ್ಲ, ಇದ ಇದು ನಮ್ಮ ಮನೆ, ಇದು ಇದು ನಮ್ಮ ಮನೆ. ಅಲ್ಲಿ ಹೋದು ನಮ್ಮನೆ, ಬೆಂಗಳೂರಿಗೆ ಬಂದೆ ಸುಮ್ಮನೆ. ಇದು ನಮ್ಮ ಮನೆ, ಹಂಚಿನ ಮನೆ. ಸೊ ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ. ಈಗ ಒಂದು ಹೊಸ ಮನೆ ಕಟ್ತಾ ಇದ್ದೀವಿ. ಇರೋಷ್ಟು ದಿನ ಅಂತೂ ತುಂಬ ಖುಷಿಯಾಗಿರ್ಬೋದು ಆ ಮನೇಲಿ, ಆ ಲೆವೆಲಿಗಿದೆ ನಮ್ಮ ಮನೆ. ನೋಡಿ, ಈಗ ನಾನು ನಿಮಗೆ ಪರಿಚಯಿಸುತ್ತಿದ್ದೇನೆ. ಇವರು ನಮ್ಮ ಊರಿನ ಪ್ರಮುಖರು ಶೇಖರ್ ಗೌಡ ಅಲಿಯಾಸ್ ಅವರ ಅಪ್ಪನ ಹೆಸರು ಬೋರೇಗೌಡ. ಇವರು ನಮ್ಮಣ್ಣ, ನಮ್ಮ ನಮ್ಮ ನೆಂಟ್ರಸ್. ಏನಾಗ್ಬೇಕಣ್ಣ ನೀನು ನನಗೆ? ಏನಾಗ್ಬೇಕಣ್ಣ ನೀನು ನನಗೆ?
ಥು, ನಿನ್ ಜನ್ಮಕ್ಕೆ ಹೋಗು.
ಅಣ್ಣ ಆಗ್ಬೇಕು, ಆದ್ರೆ ಯಾವ ಕಡೆಯಿಂದ ಅಣ್ಣ ಹೇಳು?
ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು.
ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ನಮಗೆ ಇವರು. ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಅಲ್ಲಿದ್ದಾರೆ ನೋಡಿ, ಮಟನ್ಗೆ ರೆಡಿ ಮಾಡ್ತಿದ್ದಾರೆ. ಚಿಕ್ಕಮ್ಮ ದೊಡ್ಡಮ್ಮ is here and ಅವ್ರ ಮಗ is here. Is already marriage, one baby is here.
<laughs> Please don't kill English. ಕನ್ನಡದಲ್ಲಿ ಮಾತಾಡು.
ನನ್ನ ಕಾಮಿಡಿ ಕಿಲಾಡಿ ಆಡಿಷನ್ಗೆಲ್ಲ ನಮ್ಮ ಬಾಸ್ ನಮಗೆ ಧೈರ್ಯ ತುಂಬಿ ಕರ್ಕೋದಂತಹ ಶೇಖರ್ ಗೌಡ. ಇವರು ಟೀಚರ್ ಸಹ ಹೌದು, ಒಳ್ಳೆ ರೈತ ಕೂಡ ಹೌದು.
ಸೊ ನಾನು ನಿಮ್ಗೀಗ ನಮ್ಮನೆ ತೋರಿಸ್ತಿದ್ದೀನಿ. ನಮ್ಮನೆ ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೆ ನಮ್ಮ ಮನೆದು ಹೋಮ್ ಟೂರ್ ಮಾಡೋಣ ಅಂತ, ಬಟ್ ಇವತ್ತು ಆಗೋದು ನನಗೆ ನನ್ನ ಪ್ರಕಾರ ಡೀಟೇಲಾಗಿ ಆಗೋದು ಕಷ್ಟ. ಯಾಕಂದರೆ ಹಬ್ಬ ಇರೋದ್ರಿಂದ ಸ್ವಲ್ಪ ಎಲ್ಲರೂ ಬ್ಯುಸಿ ಇರ್ತಾರೆ, ಅಲ್ಲಲ್ಲಲ್ಲೇ ಪಾತ್ರೆಗಳು ಹಾಕಿರ್ತೀವಿ, ಅಲ್ಲಲ್ಲಲ್ಲೇ ಏನೇನೇನೇನೋ ಚೆಲ್ಲಿರ್ತೀವಿ. ಸೊ ಹಾಗಾಗಿ ನಮ್ಮನೆ ಹೋಮ್ ಟೂರ್ ಮಾಡೋದು ಕಷ್ಟ. ನಿಮ್ಗೆ ನಮ್ಮನೆ ಹೋಮ್ ಟೂರ್ ಬೇಕಂದರೆ ಡೀಟೇಲ್ಡಾಗಿ ನನಗೆ ಕಮೆಂಟ್ ಮಾಡಿ ಹೋಮ್ ಟೂರ್ ಅಂತ. ಸೊ ಇನ್ನೊಂದು ದಿನ ಬಂದು ನಾನು ಪಕ್ಕಾ ಹೋಮ್ ಟೂರ್ ಮಾಡ್ತೀನಿ. ಈಗ ನಮ್ಮನೆ ಅಂಗಳವನ್ನು ತೋರಿಸ್ತೀನಿ. This is ನಮ್ಮ ಮನೆ. ಇದು ನಮ್ಮ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ ಹೇಳು. ಚೆನ್ನಾಗಿದ್ದೀನಿ ನೀನು? ಎಷ್ಟು ಸುಂದರವಾಗವ್ರೆ, ಚೆನ್ನಾಗಿಲ್ಲ ಅಂತ ಸುಳ್ಳು ಹೇಳ್ತಾವಳೆ ನಮ್ಮಮ್ಮ. ಎಲ್ಲ ಎಡ್ಕೆ ಹಾಕತ್ತಾಳೆ ಸುಣ್ಣ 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 ಸುಬ್ಬಿ ಎಲೆಡ್ಕೆ ರಾಣಿ.
ದಿನ ತಿಂತ ಅದು ಹೋಗಿ ತೋರ್ತಾಳೆ ಎಲ್ರಿಗೂ.
ಆ್ಯಕ್ಚುಲಿ ನಮ್ಮೂರ ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲರೂ ಒಳ್ಳೆಯವರು, ತುಂಬ ಒಳ್ಳೆಯವರು. ಆದರೆ ನಮ್ಮೂರಿನ ಅನ್ನ ಅಭಿವೃದ್ಧಿಯನ್ನ ತುಂಬ ಚೆನ್ನಾಗಿ ಇನ್ನೂ ಮಾಡಿಲ್ಲ, ರೋಡ್ ಇನ್ನೂ ಚೆನ್ನಾಗಿ ಮಾಡಿಲ್ಲ, ಅದೊಂದು ಬೇಜಾರು. ರೋಡ್ಗಳು ಸರಿ ಮಾಡಿಕೊಟ್ಟಿಲ್ಲ, ಏನು ಮಾಡಿಕೊಟ್ಟಿಲ್ಲ ಅಂತ.
ಈ ಬಾರಿ ಹೋರಾಟ, ನಿರಂತರ ಹೋರಾಟ. ಐದನೇ ತಾರೀಖ್ ಬೆಂಗಳೂರಿನಿಂದ ವಾಹನಗಳ ಮೆರವಣಿಗೆ.
ಅಂತ ಇದು ನಮ್ಮ ಊರಿನ ಅತ್ಯದ್ಭುತ ಹೆಣ್ಣು ಮಗಳು ಇವಳು. ದೊಡ್ಡ ಬಜಾರಿ, ದೊಡ್ಡ ಬಜಾರಿ ಅಂದ್ರೆ ಬಜಾರಿ.
ಸೊಸೆನು ರೇ, ನೀನೆ
ಹೆಸರು ಬಂದು ಹಲಗಿ. ನಿನ್ ನಿಜವಾದ ಹೆಸರೇನು?
ನನ್ನ ನಿಜವಾದ ಹೆಸರು ಅದೀಯ.
ನಿನ್ನೇನೋ ಕರಿತೀವಲ್ಲ ನಾವು, ಅತ್ತಿಗ್ನಳ್ಳಿ ಅಕ್ಕ ತಾನೇ?
ಏನಂತ? ಹ್ಮ್,
ಅಲ್ಲ, ಎಲ್ಲರೂ ಅಡುಗೆ ಮಾಡ್ತಿದ್ರಿ, ನೀನೇನ್ ಪಾತ್ರೆ ತಿಕ್ಕ ಕೂತಿದ್ದಿ?
ನಾನು ಮಾಡ್ಬಿಟ್ಟು ಮಾಡ್ತಾವ್ನಿ. ಕ್ಯಾಮ್ರಾ ತನಕ ಬಂದು ಮಡ್ಗ್ಬೇಕು ನೀನು. ನಮ್ಮ ಊರ್ಲೇ ನಮ್ಮ ಊರ್ ತೋರೆ ರೋಡ.
ಈ ನಿಮ್ಮೂರ್ ತೋರಿಸ್ತು. ಇಲ್ಲಿ ಇವರು ನಮ್ಮ ಸಡುಕರು,
ಓಡ್ರ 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 ಇದು ಸರ್ಜಾಟ, ಓಡ್ರ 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 ಇದು ಸರ್ಜಾ.
ನಮ್ಮ ಮಂಚಣ್ಣ. ಆಕ್ಚುಲಿ ನಮ್ಮ ಮನೆ ತೋರ್ಸಿದ್ನಲ್ಲ, ನಮ್ಮ ಮನೆ ಆ ಹಿಂದೆ ಜಾಯಿಂಟ್ ಆಗಿದೆ ಇವ್ರ ಮನೆನು. ಯಾಕಂದ್ರೆ ಇವರ ತಾತ ನಮ್ಮ ತಾತ ಎಲ್ಲ ಅಣ್ಣ ತಮ್ದಿರು. ಮಂಚಣ್ಣ ಇವ್ರು ನಮ್ಗೆ ಚಿಕ್ಕಪ್ಪ ಆಗ್ಬೇಕಾ ಅಲ್ವಾ?
ಸೋದರ ಮಾವ.
ಸಾದ್ರು ಮಾವ.
ಅಯ್ಯ ಅಯ್ಯ
ಅಯ್ಯೋ ಮಾವ ಮಾವ ಇವ್ರು ನನ್ಗೆ ಇವ್ರು ನನ್ಗೆ ಸಾದ್ರು ಮಾವ ಆಗ್ಬೇಕು.
ಮಂಜನಿಗೆ ಅಯ್ಯ.
ಆಮೇಲೆ ಇವ್ರ ಮಗ ಈಗ ಆರನೇ ಕ್ಲಾಸ್ ಓದ್ತಾವನೆ, ಮದ್ವೆ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡಿಕಿಲ್ಲ ಅಂತಾರೆ. ಈಗ ನಿಮ್ಗೆ ನಾನು ತೋರಿಸ್ತಿದ್ದೀನಿ ಸ್ಪೆಷಲ್ ನಮ್ಮೂರಿನ ತಾತ. ಏ ಹೆಂಗಪ್ಪ, ಆಯ್ತಾ?
ಹಾಂ ಹಾಂ ಇನ್ನೂ ಇಲ್ಲ,
ಬಾಡು ಊಟ ಮಾಡ್ದ? ಎಲ್ಲಿ ನಿನ್ ಹೆಂಡತಿ?
ಎಲ್ಲೋ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ,
ಎಲ್ಗೋಗಳೆ?
ಎಡೆ ಕೊಡಿಗೆ ಹೋಗೋಣ.
ಅಲ್ಲಿ ಇಲ್ಲೇ ಉಣಿ ಅಂತ ಓಡ್ ಬರ್ತಾವಳ ನೋಡಲ್ಲಿ ಹಿಂದೆ.
ಇಲ್ಲೇ ಹೊರ ಬಂದಾಳೆ ನೋಡಿ ಹಾಕು.
ಹೆಂಗಪ್ಪ ಈಗ ನಿಮ್ಗೆ ಎಷ್ಟು ವಯಸ್ಸು?
ಹಾಂ, ಎಂಬತ್ತು ವರ್ಷ, ಎಂಬತ್ತು.
ಎಷ್ಟು ಅಷ್ಟೇ?
ಮೇಲಾಗದೆ ಎಂಬತ್ತೈದಾಗದೆ.
ಹಾಕ್ಬಿಟ್ಬಿಟ್ನಲ್ಲ.
ನಿಂಗೆ ವಯಸ್ಸಾಗದೆ ಅಂತ ಆಡ್ಕತ್ತಾವಳು ಇವಳು.
ಹಾಂ, ನನಗೆ ಎಪ್ಪತ್ತೈದು ಆಗದೆ.
ನಿಂಗೆಷ್ಟು ನಿಂಗಮ್ಮ? ಹತ್ತತ್ತು ವರ್ಷ ಡಿಫ್ರೆನ್ಸ್ ಅಲ್ಲಿ ಮದ್ವೆ ಆದ್ರು ನೀವಿಬ್ರು.
ಹ್ಞೂ ಹ್ಞೂ
ನವ ಯುವಕರು ಇವರು.
ಹಾಂ
ಎಷ್ಟೇ ಇಷ್ಟು ವಯಸ್ಸಾಗಿದೆ ಅಂತ ಹೇಳ್ಬೋದಷ್ಟೇ, ಹುಡುಗ ಹುಡುಗಿ ತರ ಆಡ್ತಾರೆ ಇವರು.
ಹಾಂ
ಎಷ್ಟು ಜಗಳ ಆಡ್ತಾರಂದ್ರೆ ಇವ್ರಿಬ್ರು.
ಆಹಾ, ನಾವು ಜಗಳ ಆಡ್ತೀವಿ. ನಾವು ಜಗಳ ಆಡುವಾಗ ಬಾ ತೆಗಿ ಜಗಳವ.
ನಾಚಿಕೆ. ಏನೇನ?
ನೀನು ಹುಟ್ಟಿರೋ ಮನೇಲೆ ನಾನು ಹುಟ್ಟಿ ನನ್ನ ಹೆಂಡತಿ ತಿನ್ಕ ಬಿದ್ದಿದ್ದೀರಿ ನೀವೆಲ್ಲರೂ.
ಹಾ, ನಮಗೂ ನಿಮ್ಗೂ ಹೆಂಗೆ ಸಂಬಂಧ?
ಹಾಂ,
ಹೆಂಗೆ ಅಂತ
ಹಾ ಹಾ,
ನಮ್ಮವ್ವ ಅಲ್ಲಿ ಹೇಳು, ನಿಮ್ಮ ಮನೆ ಹೇಳು.
ನಿಮ್ಮ ಮೈನೊಂದು ಗುರುತು.
ಅಂದ್ರೆ ನಿಮ್ಮವ್ವ ನಮ್ಮಯ್ಯ ನಂಗೆ ಹುಟ್ಟೋಳು.
ನಮ್ಮ ನಿಮ್ಮ ಮೈನ್ಗೆ, ನಿಮ್ಮವ್ವರ ಅಪ್ಪನಿಗೆ.
ನಮ್ದು ನಮ್ಮ ಅಪ್ಪನೊಂದಿಗೆ ನಮ್ಮ ಅಪ್ಪನೊಂದಿಗೆ ನಿಮ್ಮ ತಾತ ಹುಡ್ತವನು.
ಹ್ಞೂ, ಎಲ್ಲ ಸಂಬಂಧಿಕರೇ.
ಹಾಂ,
ಎಲ್ಲ ಅಂದರೆ ನಿಮ್ಮ ತಾತನೇ ಹಿರಿಯೋನು.
ಹ್ಞೂ
ನಿಮ್ಮ ನಿಮ್ಮವ್ವರ ಅಪ್ಪನಿಗೆ ನಮ್ಮವ್ವ ಸ್ವಾದರ್ದತ್ತೆ.
ಆಮೇಲೆ ಈ ತಮ್ಮಣ್ಣರಪ್ಪ, ಆಮೇಲೆ ರಾಯ ರಾಯರಪ್ಪ, ಆಮೇಲೆ
ಹ್ಞೂ ಹ್ಞೂ
ಹಂಗಪ್ಪ,
ಅಂಗ, ಅದೇ ಅಂಗಪ್ಪರು, ಆಮೇಲೆ
ಹ್ಞೂ
ಕುಳ್ಳಯ್ಯ,
ಕೊಳ್ಳೇಗೌಡ, ಆಮೇಲೆ ನಮ್ಮಪ್ಪ, ಐದಾಳು ನಮ್ಮಪ್ಪ.
ಹ್ಞೂ
ಮೂಸಯ್ಯ.
ಹ್ಞೂ
ನಿಮ್ಮ ತಾತನೇ ಹಿರಿಯೋನು.
ನಮ್ಮ ಮೈನೇ
ಹೌದಾ?
ಹ್ಞೂ
ನಮ್ಮೈನೇ ಹಿರಿಯನು ನಮ್ಮವ್ವರಪ್ಪ.
ಹ್ಞೂ, ಹಿರಿಯರು.
ಹಾಂ
ಈ ಒಯ್ಯ ನಾಲ್ಕನೇನು.
ಇದು ನಮ್ಮ ನಿಂಗಿ ಮತ್ತೆ ವೆಂಕಟಪ್ಪನವರ ಕುಟುಂಬ,
ನಿಂಗಿ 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 ನಿದ್ದಿ ಗದ್ದಿ ಎಲ್ಲೆ ನಿಂಗಿ.
ಕ್ಯೂಟೆಸ್ಟ್ ಕುಟುಂಬ. ಅಡಿಗೆ ಮಾಡಿದ್ದಾರೆ ಆಲ್ರೆಡಿ, ಊಟ ಮಾಡಕ್ ಹೋಯ್ತವ್ರೆ ಇಬ್ರು ಕಳ್ಳರು.
ಹಾಂ ಯಾರಿಗಾರು ಕೊಡು. ಇದ
ಇದನ್ನ ಕೊಡ್ತೀನಿ, ಇದನ್ನ ಏರೋಪ್ಲೇನ್ ಅಲ್ಲಿ ಬಿಡ್ತೀನಿ ಇದನ್ನ.
ಇದ್ದ
ಹ್ಮ್, ಏರೋಪ್ಲೇನ್ ಹತ್ತಿದ್ದೀರಾ ಇಲ್ಲಿವರೆಗೂ?
ಇಲ್ಲ.
ಹತ್ತಿಸ್ಲಾ?
ಹತ್ತು
ಹಾಂ, ಹಚ್ಬಿಡು ಹಚ್ಬಿಡು.
ಬಂದ್ ಕರ್ಕೊಯ್ತೀನಿ,
ಬೇಡ,
ಹಾಂ ಹಾಂ.
ಬಂದ್ ಕರ್ಕೊಯ್ತೀನಿ.
ಜೀ ಅಂತ ಹೊಟ್ಟೈತೀವಿ. ಕೊಂಡು ಕುಂತ್ಕ ಕುಂಡ್ರಿಸ್ಬಿಡಿ ಈಗ ಇಲ್ಲಿ ಜೀ ಅಂತ ಮೇ ಕುಂಟೈತೀವಿ.
ಹೇಗೊಂಟದೆ? ಹಾ, ನಿನ್ ಗಂಡಂಗೋಸ್ಕರ ಯಾವ್ದಾರ ಹಾಡು ಹೇಳು.
ಮೇ ಲೋಕ ನೋಡ್ಬಿಡ್ತೀವಿ. ಯಾವ ಹಾಡನ್ನೂ ಅಡಿಕಿಲ್ಲ ನನ್ಗೆ.
ನಿನ್ ಗಂಡಂಗ.
ಹಾಡು ಬೇಡ, ನನ್ಗೆ ಯಾವ ಹಾಡು ಬಂದವು ಮಗ ಅಲ್ಲಿಲ್ಲ ಬೋಡಮ್ಮ.
ಹ್ಮ್, ಅಲ್ಲಿ ತೋರ್ಸು ನಡದ, ಅಲ್ಲಿ ತೋರ್ಸೆ.
ಹ್ಞೂ, ತೋರ್ಸ್ಬಿಡು ಈಗ. ಅಯ್ಯೋ, ಅಲ್ಲಿಲ್ಲ ಅಲ್ಲಿಲ್ಲ ಕಣ, ಅಲ್ಲಿಲ್ಲ ಕಣ, ಸುಮ್ಮನಿರ್ಲೆ ಬಾಡಿ.
ತೋರ್ಸು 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 ತೋರ್ಸು. ಅಲ್ಲಿಲ್ದೆ ಹೋದ್ರೆ ಬಾಡೆಂಗ್ ತಿಂದಿ ನೀನು ಅಂತ.
ಹಿಂಗೆ ತಟ್ಟೆಗೆ ಹಾಕೊಂಡು ಹಿಂಗೆ ಮಿಕೊಂಡು ಈ ಕಡೆ ಅನ್ನೋದು.
ಹ, ಹಂಗೆ ನಿನ್ ಗಂಡಂಗಲ್ಲವಾ?
ಹ್ಞೂ ಹಾಂ, ಹುಳಿ ಹುರುಳಿಕಾಳು ತಿಂತಾನೆ,
ಅವ್ನ್ ಚೆನ್ನಾಗಿ ಹುಳ್ಳಿ ಕಾಳು ತಿನ್ನೋಷ್ಟು ಗಟ್ಟಿ ಇದೆ ಅವರಲ್ಲೂ.
ತಗಣಿಕಾಳು ಹುರ್ಕೊಟ್ರು ತಿಂತಾನೆ ಅವನು. ಅವರೆಕಾಳನ್ನು ಬೆಚ್ಚ ಮಾಡಿ ಹಿಂಗೆ ಹಾಕಿದ್ರೆ ಅವನು ಎರಡು ತೆಗ್ದು ಕೊಟ್ಟಿನಿ.
ಹ್ಮ್, ಎಲ್ಲನೂ ತಿನ್ನೋ ನಿನ್ ಗಂಡ.
ಹ್ಞೂ, ಎಲ್ಲನೂ ತಿಂದವನು.
ಸಬ್ಬಾಸ್, ಗಂಡನ್ ಚೆನ್ನಾಗಿ ನೋಡ್ಕೊತಾ ಇದ್ದಿ.
ಹಾಂ, ಅಯ್ಯೋ ಹೂವ ಬ್ಯಾಡ ಕಣವ್ವ, ಇಷ್ಟೇ ಸಾಕು ನಮಗೆ.
ಇನ್ನೂ ಒಂದ್ ನೂರೈವತ್ತು ವರ್ಷ ಬದುಕ್ರಿ ನೀವಿಬ್ರು.
ದೇವರು ಸಾವು ಕೊಟ್ರು ಕಣವ್ವ,
ಹಂಗೆ ಹೇಳ್ಬಾರ್ದು. ಇನ್ನು ನೀನು ಇನ್ನೂ ಐವತ್ತು ವರ್ಷ ಬದುಕ್ತೀಯ.
ಬ್ಯಾಡ
ಹೋಗು ಗಂಡನ ಜೊತೆ ಊಟ ಮಾಡೋಗು, ಬಿಸಿ ಬಿಸಿ ಮುದ್ದೆ ಹಾಕೊಂಡು.
ಬಾ ನೀನು.
ಇಲ್ಲ, ನಾನು ತಿನ್ನಿಕ್ಕಿಲ್ಲ. ಇದು ನಮ್ದು ಹೊಸ ಮನೆ ಆಗ್ತಿರೋದು.
ಏನ?
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಹ್ಮ್, ನಾ ಹೇಳದ್ನಲ್ಲ ನಮ್ದು. ಹಾಯ್, ಏನ್ ಮಾಡ್ತಿದ್ದೀರಾ? ರೀಲ್ಸ್ ಮಾಡ್ತಿದ್ದೀರಾ? ಎಲ್ಲ ಐಕ್ಳು ರೀಲ್ಸ್ ಕೇಳಿದ್ಬಿಟ್ಟು ರೀಲ್ಸ್ ಕೇಳಿದ್ಬಿಟ್ಟು. ಇಲ್ಲಿ ನಾನು ನಿಮ್ಗೆ ನಮ್ಮಣ್ಣ ಹಾಲು ಕರೀತಾರೆ. ಹಾಲು ಕದಿರ್ತಿರುವ ರೈತ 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 ರೈತನ ಮಗ ಇವನು. ಡಿಂಗ್ ಚಾಕ್ ಡಿಂಗ್ ಜಿಕ್ ಚಾಕ್.
ಯಾರು ನೋಡ್ಬೇಕು.
ವಯಸ್ಸೆಲ್ಲ ಬಂದದ.
ಅಣ್ಣ, ಇದು ನೋಡಕ್ಕೆ ಆಗ್ತಿರೋದು ನಾನು. ನಾನ್ ಕರೀಲಾ?
ಕರಿ.
ವಿಡಿಯೋ ಮಾಡ್ಕೊಡು ನೀನು ಮತ್ತೆ ಎದಳು.
ಒದ್ ಬಿಟ್ರೆ
ಒದಿತದಾ?
ಜಸ್ಟ್ ಹಿಂಗ್ ಹಿಡ್ಕೊಂಡು ಕರಿಬೇಕಷ್ಟೇ. ಇಲ್ಲಿ ಒಂದ್ ಕೈ ಹಿಡ್ಕೋಬೇಕು, ಕಾಲ್ನ ನೋಡ್ಕೊಂಡು ಕರಿಬೇಕು.
ಅಂದ್ರೆ ಯಾವಾಗಾರು ಒದಿಬೋದು, ಅದು ರಿಸ್ಕಿ ಕೆಲ್ಸ ಅಂತೀರಾ? ಅಲ್ಲಿ ಹಾಲು ಕರೀತಿದ್ದಾರೆ, ಇಲ್ಲಿ ವಿಡಿಯೋ ಮಾಡ್ತಿದ್ದಾರೆ. ಈಗ ನಾನು ಹಾಲು ಕರಿತೀನಿ, ಬನ್ನಿ ನೋಡಿ. ಓಹೋ ಚೆಲ್ಲ ಬನ್ನಿ ಬನ್ನಿ. ಅದು ಏಯ್
Okay, take your time, take your time, relax.
ಬೈದಲ್ಲೇ ಕರಿತಿದ್ದೀನಿ, ಯಾವಾಗ ಬೇಕಾದ್ರೂ ಓದಿಬೋದು. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಬೇರೆ ಯಾರಿಲ್ಲ.
ಟ್ರೈ ಟ್ರೈ ಮಾಡು. ಗೌರಿ
ನಂಗೆ ಹಾಲು ಕರೆಕ್ಟ್ ಬರುತ್ತೆ. ಅರೆ ಇದು ನಮ್ಮ ಹಸು ಅಲ್ಲ, ಪಕ್ಕದ ಮನೆ ಹಸು, ಅದಕ್ಕೆ ಒದೆಕ್ ಬರುತ್ತೆ. ನಾನು ಹಿಂಗೆ ಕರೆದ್ರೆ ಡೈರಿಗೆ ಹಾಲು ಹಾಕೋದು ಬೆಳಿಗ್ಗೆಗೆ ಆಯ್ತದೆ. ಅದಕ್ಕೆ ಈಗ ನಮ್ಮ ಅಣ್ಣ ಕರೀತಾರೆ. ಬಾಯ್ ಬಾಯ್. ವಾ ಗಟ್ಟಿ ಐತೆ ಕಣ. ಏನ್ ಹೆಸರು ನಿಮ್ಮ ಹಸುದು?
ಗೌರಿ.
ಗೌರಿ. ನನಗ್ ಮಾಸ ನನಗ್ ಮಾತ್ರ ಮೋಸ ಮಾಡ್ದೆ ಅಲ್ಲ ಗೌರಿ ನೀನು.
ನಿನಗ್ ಮಾರಿ.
ನಿನ್ನ ಹೆಸ್ರೇನು? ಸುಬಿ. ಏನೇ ಸುಬಿ ನಿನ್ನ ಹೆಸರು?
ನಿಂಗೆ ಯಾಕೆ ಬೇಕದು? ಮುಚ್ಕೊಂಡ್ ಕೆಲಸ ನೋಡ್ಕೊ ಹೋಗು.
ಎಲ್ಲ ಎಮ್ಮೆನೆ ಸುಮ್ನಿರ್ತದೆ, ಹಸುಗಳೆಲ್ಲ ಸುಮ್ನೆ ನಿಂತ್ಕತ್ತವೆ, ಏನು ಅದಕ್ಕಿಲ್ಲ ಅಂತಾರೆ. ಇದ್ಯಾಕೆ ಹಿಂಗಾಡ್ತದೆ ನನ್ಕಂಡ್ರೆ ಹೇಳು.
ನಿನ್ ಕಂಡ್ರೆ ಅದು
ಹ ಅಂದ್ರೆ ನಾನ್ ಮನುಷ್ಯನ್ ತರ ಕಾಣಿಸಲ್ಲ ಅಂತೆ.
ಹಳ್ಳಿ ಹುಡುಗಿ ತರ ಕಾಣಿಸ್ತಾ ಇಲ್ವಲ್ಲ,
ಏ ನಾನ್ ಹಳ್ಳಿ ಹುಡುಗಿ.
ಕಾಡಿನ ತಪ್ಪಿಸ್ಕೊಂಡು.
ಓ ಪಾಪಿ, ನಾನು ಅಪ್ಪಟ ಶುದ್ಧ ಹಸು ಹಸುವಿನಿಂದ ಮಾಡಿದ್ದಂತಹ ಹಾಲನ್ನು, ಹಸುವಿನಿಂದ ಬಂದಂತಹ ಹಾಲನ್ನು ಕುಡಿದ ಶುದ್ಧ ಹಳ್ಳಿಯ ಹುಡುಗಿ ನಾನು.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನ.
ಚಳು ಇದೆ ಕಣೆ ಚಂದು.
ಏನ್ ಹಾಕ್ಲಕತ್ನೆ ಆರಾದ್ಮೇಲೆ ಸರಿ ಆಯ್ತು. ನೇ ಇಟ್ಟ
ಅಲ್ಲೂ ಕುತ್ಕೊಳ್ಳಿ ಅಂದ್ರೆ ಇಲ್ಲೇ ಕುತ್ಕೊಂಡ್ರ ನಾನು ಅಕ್ಕಿ ಹಾಕ್ಬೇಕು.
ಆರಾದ್ಮೇಲೆ ಅದೇ ಬಿಗಿ ಆಯ್ತದೆ.
ಇದೆಲ್ಲ ಪಾಸುತ್ತು. ಅದ್ನೆತ್ತಿಲ್ ಮಡ್ಗೂ ಇಲ್ಲ ಐರನ್. ಅನ್ನ ಮಾಡ.
ಬಿಸಿ ಬಿಸಿ ಮುದ್ದೆ. ಸೊ ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಿದೀವಿ.
ಸಾಕಿ ಎಲೆ ಅಡಿಕೆ ಹಾಕತ್ತಿದ್ಯಾ? ಸಾಕಿ ಬರ್ತೀನಿ.
ಹಾಂ ನಡಿ.
ಊಟ ಮಾಡ್ದಾ?
ವಾ, ಇಲ್ಲ ಈಗ ಹೋದ್ಯಾ?
ಹ್ಮ್
ಈಗ ಹೋಗಿ
ಈಗ ಹೋಗಿ ರಾತ್ರಿಗೆ ಹೋಗೋದು, ಬೆಳಿಗ್ಗೆ ಶೂಟಿಂಗ್ ಐತೆ.
ಜಾಸ್ತಿ ಕಣವ. ರೈಲಲ್ಲಿ ಹೋದ್ರೆ, ರೈಲಲ್ಲಿ ಕಳ್ರವ್ರಲ್ಲಿ ಬಾತ್ರೂಮ್ ಏತಕ್ಕೆ ಹೋದಾರ ಮೂಕಲೆ.
ಹ್ಮ್
ಅಲ್ಲಿ ನೋಡೋಳು, ಅಲ್ಲಿ ಮಾತಾಡು, ನಾನು ನನ್ಗೆ ಆಮೇಲೆ ಮಾತಾಡುವೆ.
ಏನ್ ಮಾಡೋರು ಬಾತ್ರೂಮ್ ಅಲ್ಲ?
ಹ್ಞೂ, ಕಳ್ರವ್ರೆ ಇರ್ತಾರೆ,
ಏನ್ ಮಾಡ್ಲಿ ನಾನು ಒಬ್ನೇ ಹೋಗ್ಬೇಕು?
ಏತಕ್ಕೆ ಬರ್ತಾರೆ
ಹ್ಮ್
ಇವಳನ್ನ ಕರ್ಕೋಗು,
ಅಂದ್ಬಿಟ್ಟು ಹಿಡ್ಕರೋದಂತ.
ಹ್ಮ್
ಇವಳನ್ನ ಕರ್ಕೋಗೋ ಜೊತೆಲಿ.
ನಿನ್ನ ಜೊತೆ ಕೆಲವು ಬಾತ್ರೂಮ್ಗೆ ಹೋಗ್ಬೇಡ,
ಹ್ಮ್
ಅಯ್ಯೋ ಬಣ್ಣೆ, ಹ್ಞೂ, ಗೌಳಿ ನುಡ್ದ್ಬಿಡ್ತು ಅಂತ.
ಹೋಗ್ ಕೇಳು. ಇಲ್ಲೇ ನುಡಿತು, ಇಲ್ಲೇ ನು ಹಾಂ, ವಾ, ರೈಲ್ಗೆ ಹೋಗ್ಬೇಡ, ರೈಲ್ಗೆ ಹೋದ್ರೆ ಬಾತ್ರೂಮ್ಗೆ ಹೋಗ್ಬೇಡ.
ಏನು ಎದುರಿಸ್ತಿದ್ಯಲ್ಲ ಸಾಕಿ?
ಅರ್ಥ ಆಯ್ತಾ?
ಸರಿ ಆಯ್ತು.
ನಾನು ಅದು ಇದು ಹೇಳೋದು ಹೇಳೋದು ಮರ್ತು ಬಿಡ್ತೀನಿ.
ಅಲ್ಲ ಕಣ್ಣ, ಇವಾಗ ನಾನು ಒಬ್ಳೇ ಹೋಗದೆ ಹೋದ್ರೆ ನಾಳೆ ಶೂಟಿಂಗ್ ಐತೆ, ಈಗ ಏನ್ ಮಾಡೋದು? ಹಿಂಗ್ ಬಂದೀಯ ನನ್ನ ಜೊತೆ?
ನಾ ಬರ್ತಿಲ್ಲ ಕಣ.
ಅಲ್ಲ, ನನ್ಗೇನಾರ ಆಗ್ಬೋದಾ ಈಗ?
ಇಲ್ಲೇ ಹೋಗೋ ಇರುವನು.
ಆ ಇರು, ಒತ್ತಾರಕ್ಕೆ ಹೋಗುವ,
ನಂಗೇನಾರ ಆಗ್ಬೋದು? ಒತ್ತರಿಕ್ ಹೋದ್ರೆ ಹೆಂಗೆ ಶೂಟಿಂಗ್ ಹೊಂಟೋಯ್ತದೆ ಈಗ?
ಒಬ್ಬಿಗೆ ಹೊಟ್ಟೆಗೆ ಹೋಗ್ಬೇಕು.
ಇವಾಗ್ಲೇ ಹೋಗ್ಬೇಕು ನಾನು, ಮಬ್ಬಿಗೆ ಹೋಗಕ್ಕಾಯ್ಕಿಲ್ಲ.
ಅದು ಹಾಕೋದು ಹೋಗು, ಬಾತ್ರೂಮ್ಗೆ ಹೋಗ್ಬೇಡ ಮಾತ್ರ.
ಜಾ ಬಾತ್ರೂಮ್ಗೆ ಹೋಗ್ಬಾರ್ದು.
ಇದು ರೈಲ್ಗೆ ಹೋದ್ರೆ ಬಾತ್ರೂಮ್ಗೆ ಹೋಗ್ಬೇಡ.
ಹಾ ಏನ?
ಮಧ್ಯಕ್ಕೆ ಮಧ್ಯಕ್ಕೆ ಕುಂತ್ಕೋ, ಮಧ್ಯೆ ಕೊನೆಯಲ್ಲಿ ಕುತ್ಕೋಬೇಡ, ಮಧ್ಯ ಕುತ್ಕೋ.
ಹ್ಮ್ ಹ್ಮ್
ಹಾಂ, ತುದಿಲು ಕುತ್ಕೋಬೇಡ, ಹಿಡ್ಕೊಂಬಿಟ್ಟವ್ರು ಅದು ಬೇರೆ.
ಹ್ಮ್
ಆಮೇಲೆ ನನಗೆ ಗಟ್ಗೆಟ್ಟಾಯ್ತೀನಿ ನಾನು.
ಅಯ್ಯೋ ಅಣ್ಣೆ,
ಹಾಂ, ನಾ ಬರಕಿಲ್ಲ ಈಗ, ನಾನು ಕುಡಿಬಿಡು.
ಈಗ ನೀನ್ ನನ್ ಜೊತೆ ಬಾ, ಏನಾದದು ನಿನ್ ಹಿಡ್ಕೊಂಟೋದರು ಅಂತನಾ?
ನನ್ನ ಹಿಡ್ಕೋಗದಲ್ಲ, ನಾನು ಆ ತಿರ್ಗಾ ತಿರ್ಗ ಯಾರು ಕರ್ಕೊಂಡಲ್ಲ?
ಹಾ, ಅವಾಗ ನಾನೇ ರಜಾ ಇದ್ದಾಗ ಕರ್ಕೊ ಬರ್ತೀನಿ ಬಾ.
ಓ, ಆರು ತಿರ್ಗತ್ತವ. ಅಯ್ಯಯ್ಯ ಮನೆ ಯಾವಲ್ಲ ಕಣ ನಿಂದು.
ಏ ಬಾಣೆ, ಬೆಂಗಳೂರು ತೋರ್ಸ್ಕೊ ಬರ್ತೀನಿ. ಏ ಬಾ,
ನಾನು ಯಾವ ಬೆಂಗಳೂರು ಬೇಡ, ಯಾವ ಬಡ್ರಸ್ ಬೇಡ, ಬೇಡ ಬೇಡ
ಬೆ ಬೆಂಗಳೂರಲ್ಲಿ ಈರುಳ್ಳಿ ಬಜ್ಜಿ ಕೊಡಿಸ್ತೀನಿ ಬಾ. ಈರುಳ್ಳಿ ಬಜ್ಜಿ ಕೊಡಿಸ್ಲ ನಿಂಗೆ?
ಬೇಡ, ನನಗೇನು ಬೇಡ.
ಈರುಳ್ಳಿ ಹಾಕಿ ನಿಂಗೊಂದು ಗಂಡು ಹುಡ್ಕ್ ಮದುವೆ ಮಾಡ್ಕೊಡ್ಲಾ?
ಹ್ಞೂ, ಓ, ನಾನು ಈಗ
ನೀನಾಗು ನಾನಿದ್ದಂಗೆ ಏನು.
ಆಣಿ ಮದ್ವೆ ಆಣಿ ಒಂದ.
ಹ್ಞೂ ನೀನು ನಾನು ನೀನಾಗವ.
ನಾನು ಆಗಿಕ್ಕಿಲ್ಲ ಮದುವೆಯ.
ಮತ್ತೆ ನಾನೇನ ನಾ ಓ ನಾನೇ
ನೀನ್ ಮದುವೆ ಆಗೋ ತನಕ ನಂಗೆ ಆಗಿಕ್ಕಿಲ್ಲ.
ಅದೇ ಆಯ್ತಾಳೆ ಲೋಕನೇ ತಾವು
ನನ್ನಾಗಾರ ಯಾರಪ್ಪ? ಅದೇ ರೊಕ್ಕ ಮಾಡ್ತಾರೆ.
ಇಲ್ಲ ಕಾನಿತಾವು ಬೇರೆ. ಈಗ ಬಾತ್ರೂಮ್ಗೆ ಹೋಗ್ಬಾರ್ದು ಅಂತಿದ್ಯಾ, ನಂಗೇನಾರ ಅರ್ಜೆಂಟ್ ಗಿರ್ಜೆಂಟ್ ಆದ್ರೆ ಏನ್ ಮಾಡೋದು?
ಹ್ಞೂ, ಬೇಡ, ಹಂಗಾರೆ ಯಾರನ್ನಾರು ಜೊತೆ ಕರ್ಕೋಗು.
ಕರ್ಕೊ ಹೋಗೋನು.
ಜೊತೆಲಿ ನೀನೇ ಬರ್ಬೇಕು ಈಗ, ನೀನೇ ನನ್ನ ಫ್ರೆಂಡು.
ನಾನು ಬರ್ತೀನಿ.
ಊಟ ಮಾಡ್ದ? ಬಾಡೂಟ ಉಂಡಾ?
ಉಂಡೆ
ಏನ್ ತಿಂದೆ?
ಇಷ್ಟು ಬಾರ್ ತಿಂದೆ, ತಂಗ್ಳಾನಿತ್ತು, ಇಷ್ಟು ಅನ್ನ ಉಂಡೆ.
ಎಷ್ಟ ತಂಗ್ಳನ್ನ ಯಾಕೆ ಉಂಡೆ? ಬಿಸಿ ಅನ್ನ ಮಾಡಿರ್ಲಿಲ್ವಾ?
ನಿಮ್ಗೆ ಬಿಸಿ ಮಾಡಿಲ್ಲ.
ಗುಟ್ಟುಗೋ ಅನ್ನ
ಯಾಕೆ ಅದು ಬರೋಕಿಲ್ಲ ಕಲೆ.
ಗುಟ್ಟು ಗೋ ಅಂತಲಂತ ಅನ್ನು, ಸುಮ್ಮನೆ ಅನ್ನು ಗುಟ್ಟು ಅಂತ ನನ್ನಿಕದ
ನೀ
ಗುಟ್ಟು
ಗೋ.
ಗೋ ಸುಮ್ಮನಿಲ್ಲ.
ಅಯ್ಯೋ ಸಂಬಳ ಹೋಗಕ್ಕೋಗ್ಬಿಟ್ಲು ಸಾಕಿ. ಗುಟ್ಟುಗೋ ಯೂಟ್ಯೂಬ್ ಚಾನೆಲ್ನ ಯೂಟ್ಯೂಬ್
ಗುಟ್ಟುಗು ಚಾನನು ಇಟ್ಟು
ಈ ಟು
ಯೂಟ್ಯೂಬ್ ಚಾನೆಲ್ನ Subscribe ಮಾಡಿ.
ಇಟ್ಟು ಚಾನನು
ಅಯ್ಯೋ ಅದು ಬರಕಿಲ್ಲ ಕನ್ನಡ.
ಹೇಳು ಹೇಳು ಹೇಳು. Subscribe ಮಾಡಿ, ಸಬ್ ಸ್ಕ್ರೈ ಬ ಮಾಡಿ,
ಅದೇನೋ ಬರಕಿಲ್ಲ ನನಗೆ. ಸಬ್ಬು ಟ್ರೈ ಬಸ್
ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Love you.
Love you.
ಉಮ್ಮ ಉಮ್ಮ ಮಾಡು.
ಹೇಳ್ದ್ಯಾ? ಉಮ್ಮ ಉಮ್ಮ.
ಕೈಲಿ
ಹ್ಞೂ ಹಾಂ
ಹಾ, ಹಿಂಗ್ ಮಾಡು, ಹಿಂಗ್ ಮಾಡು,
ಹ್ಞೂ ಮಾಡು. ಹ್ಞೂ
ಹಿಂಗನ್ನು ಸಾಕಮ್ಮ,
ಹಿಂಗೆ ಹಿಂಗ್ ಮಾಡು.
ಹಿಂಗೆ.
ಹಿಂಗನ್ನು ಕೈಯ.
ಇನ್ನೊಂದ್ಸರಿ ಮಾಡು. ಹಾ, ಬಾಯ್ ಬಾಯ್.
ನೀನು
ಬಾಯ್ ಬಾಯ್.
ಸೊ ಇದಾಗಿ ಬಾತ್ರೂಮ್ಗೆ ಹೋಗಲ್ಲ ನಾನು. ಸೊ ಇದಾಗಿತ್ತು ನಮ್ಮ ಇವತ್ತು.
ಕುತ್ಕೋಬೇಡ.
ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಈಗ. ಟ್ರೈನ್ಗೆ ಹೊರಟಿ ರಾತ್ರಿ ಸಂಚಾರ ಮಾಡಿ ನಮ್ಮ ಬೆಂಗಳೂರಿಗೆ ನಮ್ಮ ಪ್ರಯಾಣ. ಸೊ ಮತ್ತಷ್ಟು ಏನದು ಇನ್ನ ಇದೇ ಆಯ್ತು ಆಯ್ತು, ನೀನು ಹೇಳ್ದಂಗೆ ಮಾಡ್ತೀನಿ. ನಮ್ಮ ಸಾಕಿ ಕೂಗಿ ಕೂಗಿ ಹೇಳ್ತಾರೆ, ಬಾತ್ರೂಮ್ಗೆ ಹೋಗ್ಬೇಡ, ಟ್ರೈನಲ್ಲಿ ಬಾತ್ರೂಮ್ಗೆ ಹೋಗ್ಬೇಡ, ಜಾಕೆ ಜಾಕೆ ಅಂತ. ಅವರಿಗೆ ಪಾಪ ನನ್ನಂದ್ರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಹುಷಾರಾಗಿ ಹೋಗು ಅಂತಾರೆ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ Good to Go YouTube ಚಾನಲ್ನ Subscribe ಮಾಡಿ ಅಂತ ಕೇಳ್ಕೊತಾ, ಹಾಗೆ ಈ ವಿಡಿಯೋನ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ರಿಗೂ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಮ್ಮನೆ ಲಾಗ್ ಹೋಮ್ ಟೂರ್ ಬೇಕಂದರೆ, ನಮ್ಮ ಹಳ್ಳಿ ಮನೆ ಹೋಮ್ ಟೂರ್ ಬೇಕಂದರೆ ನನಗೆ ಕಮೆಂಟ್ ಹಾಕಿ ಹೋಮ್ ಟೂರ್ ಅಂತ. ಸೊ ನಾನು ಆದಷ್ಟು ಬೇಗ ನಮ್ಮ ಮನೆಯ ಹೋಮ್ ಟೂರ್ ಮಾಡ್ತೀನಿ.